P R D Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ಕಾರ್ಯಾಗಾರವನ್ನು ಜಿಲ್ಲಾಧಿಕಾರಿ ನಿತೀಶ್ ಕೆ ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ತುಕಾರಾಂ ಪಾಂಡ್ವೆ ಉದ್ಘಾಟನೆ ನೆರವೇರಿಸುವರು. ಅಧ್ಯಕ್ಷತೆಯನ್ನು ತಾಲೂಕು ಅಧ್ಯಕ್ಷ ಜಂಗ್ಲಪ್ಪ ವಹಿಸಲಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ಡಿಕೆ ಬಡಿಗೇರ, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಶ್ರೀಮತಿ ಇಂದಿರಾ, ಪ್ರಾಚಾರ್ಯರು, ಡಯಟ್ ರಾಯಚೂರು, ರುಪ್ಸಾ ಒಕ್ಕೂಟದ ರಾಜ್ಯ ಸಂಚಾಲಕರಾದ ಸಂಗಮೇಶ್ ಮಂಗಾನವರ್, ತಾಲೂಕು ಗೌರವಾಧ್ಯಕ್ಷರಾದ ಸೈಯದ್ ಸಿರಾಜ್ ಹುಸೇನ್, ಒಕ್ಕೂಟದ ರಾಜ್ಯ ನಿರ್ದೇಶಕರಾದ ನರಸಿಂಹಲು ಆಗಮಿಸಲಿದ್ದಾರೆ. ತಾಲೂಕಿನ ಸರ್ಕಾರಿ, ಅನುದಾನಿತ ಹಾಗೂ ಅನುದಾನ ರಹಿತ ಪ್ರೌಢಶಾಲೆಗಳ ತಲಾ ಹತ್ತು ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ಈ ವಿದ್ಯಾರ್ಥಿಗಳಿಗೆ ಗಣಿತ, ವಿಜ್ಞಾನ, ಆಂಗ್ಲ ವಿಷಯ ಬೋಧನೆಗೆ ರಾಜ್ಯದ ಸಂಪನ್ಮೂಲ ತರಬೇತಿದಾರರು ಆಗಮಿಸಿ ಮಾರ್ಗದರ್ಶನ ನೀಡಲಿದ್ದಾರೆ ಎಂದು ತಿಳಿಸಿದರು.
ರುಪ್ಸಾ ಕರ್ನಾಟಕ ತಾಲೂಕಾ ಒಕ್ಕೂಟದಿಂದ ಇದೇ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಒಂದು ಉಚಿತ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೇವೆ. ಆ, ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಪ್ರೌಢಶಾಲೆ ವಿದ್ಯಾರ್ಥಿಗಳಿಗಾಗಿ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಕಾರ್ಯಾಗಾರದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಾಗಾರ ಬೆಳಗ್ಗೆ ಆ, ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಕಾರ್ಯಾಗಾರ ನಡೆ ನಡೆದಿದ್ದು, ಆ, ಪಂಡಿತ್ ಸಿದ್ದರಾಮ್ ಜಂಬಲದಿನ್ನಿ ರಂಗಮಂದಿರದಲ್ಲಿ ಕಾರ್ಯಾಗಾರವನ್ನು ಆಯೋಜನೆ ಮಾಡಿರ್ತಕ್ಕಂಥ ಹಿನ್ನೆಲೆಯಿಂದ ಇಲ್ಲಿ ಎಲ್ಲ ಆ, ಮಕ್ಕಳು ಕೂಡ ಪ್ರೌಢಶಾಲೆ ವಿದ್ಯಾರ್ಥಿ ಓದ್ತಕ್ಕ ಪ್ರೌಢಶಾಲೆಯಲ್ಲಿ ಓದ್ತಕ್ಕಂಥ ಈ ಕಾರ್ಯಾಗಾರದ ವಿಶೇಷ ಇಷ್ಟೇ. ಕಾರ್ಯಾಗಾರದಲ್ಲಿ ನಾವು ಪ್ರಿಪೇರ್ ಮಾಡಿರ್ತಕ್ಕಂಥ, ಫೋಕಸ್ ಮಾಡಿರ್ತಕ್ಕಂಥ ಮಕ್ಕಳು ಅಂದ್ರೆ ಸಿ ಎನ್ ಪ್ಲಸ್ ಮತ್ತು ಸಿ ಪ್ಲಸ್ ಅಂತ. ಅಂದರೆ ಸಂಪೂರ್ಣವಾಗಿ ಸ್ಲೋ ಲರ್ನರ್ ಅಂತ ನಾವೇನು ಕರಿತೇವೆ, ಆ ಸ್ಲೋ ಲರ್ನರ್ಗೆ ಸ್ವಲ್ಪ ಇನ್ನೂ ಟೂ ಮಂತ್ಸ್ ನಮಗೆ ಟೈಮ್ ಇರೋದ್ರಿಂದ ಆ, ರಾಜ್ಯ ಮಟ್ಟದ ಆ, ಸಂಪನ್ಮೂಲ ವ್ಯಕ್ತಿಗಳನ್ನ ನಾವು ಆ, ಕಾರ್ಯಾಗಾರಕ್ಕೆ ಆಹ್ವಾನ ಮಾಡಿದ್ದೇವೆ. ಅಲ್ಲಿ ಗಣಿತ, ವಿಜ್ಞಾನ ಮತ್ತು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ how to get forty marks, ಅಂದರೆ ಅವರು ಸಂಪೂರ್ಣ ಫೇಲ್ ಆಗುವ ಹಂತದಲ್ಲಿರ್ತಕ್ಕಂಥ ಮಕ್ಕಳಿಗೆ ನಾವು ಕನಿಷ್ಠ ಅಂಕಗಳನ್ನು ಪಡೆದುಕೊಂಡು ಆ, ಇನ್ನೂ ಇರ್ತಕ್ಕಂಥ ಸಮಯದಲ್ಲಿ ಹೇಗೆ ನಾವು ಅದನ್ನು ಫೋಕಸ್ ಮಾಡಿ ಅಂಕಗಳನ್ನು ಪಡ್ಕೋಬೇಕು ಅನ್ನೋತಕ್ಕಂಥ ಉದ್ದೇಶದಿಂದ ಆ, ರುಪ್ಸಾ ಕರ್ನಾಟಕ ತಾಲೂಕು ಒಕ್ಕೂಟದಿಂದ ಒಂದು ಈ ಒಂದು ಎಸ್ ಎಸ್ ಎಲ್ ಸಿ ಒಂದು ಫಲಿತಾಂಶ ಸುಧಾರಣೆಗಾಗಿ ಒಂದು ಒಕ್ಕೂಟದಿಂದ ಏನಾದರೂ ಒಂದು ಸೇವೆ ಇರಲಿ ಅನ್ನೋತಕ್ಕಂಥ ಉದ್ದೇಶದಿಂದ ನಾವು ಈ ಕಾರ್ಯಾಗಾರನ ಹಮ್ಮಿಕೊಂಡಿರ್ತಕ್ಕಂಥ ಹಮ್ಮಿಕೊಂಡಿರ್ತಕ್ಕಂಥದ್ದು. ಎಲ್ಲ ಶಾಲೆಗಳ ಮಕ್ಕಳನ್ನ ನಾವು ಕರೆದಿದ್ದೇವೆ ಸರ್. ನಮಗೆ ರಿಸೋರ್ಸ್ ಪರ್ಸನ್ಸ್ ಇಲ್ಲಿ ಕ್ವಶನ್ಸ್ ಏನ್ ಬರ್ತಂದ್ರೆ ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮ ಅಂತ ಬರ್ತದೆ. ನಾವು ಆರ್ ಪಿಗಳನ್ನ ಹೆಂಗ್ ಸೆಲೆಕ್ಟ್ ಮಾಡಿದ್ದೇವೆ ಅಂದ್ರೆ ಬೋತ್ ಮೀಡಿಯಂ ಟ್ಯಾಕಲ್ ಮಾಡ್ತಕ್ಕಂಥದ್ದು, ಎರಡು ಮಾಧ್ಯಮದಲ್ಲಿ ಪಾಠ ಮಾಡ್ತಕ್ಕಂಥ ಆರ್ ಪಿಗಳನ್ನು ನಾವು ಪ್ರಿಪೇರ್ ಮಾಡಿರ್ತಕ್ಕಂಥದ್ದು.
ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಒಂದು ದಿನದ ವಿಶೇಷ ಕಾರ್ಯಾಗಾರ. ಈ ಕಾರ್ಯಾಗಾರದಲ್ಲಿ ನಾವು ನೂರ ಮೂವತ್ತು ಶಾಲೆಗಳು ಕೂಡ ಪಾಸ್ಗಳನ್ನು ಕೊಟ್ಟಿದ್ದೇವೆ. ಮತ್ತು ಡಿ ಡಿ ಪೈ ಮತ್ತು ಬಿ ಒ ಆರ್ಡರ್ ಮಾಡಿರೋಂಥ ಆರ್ಡರ್ ಕಾಪಿ ಕೂಡ ಕೊಟ್ಟಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಡಿ ಸಿ ಸಾಹೇಬರು ಹಾಗೂ ಆ, ಸನ್ಮಾನ್ಯ ಶ್ರೀ ಸಿ ಎಸ್ ಸಾಹೇಬರು ಹಾಗೂ ಡಿ ಡಿ ಪೈ ಸಾಹೇಬರು ಹಾಗೂ ಬಿ ಒ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಹಾಗೆಯೇ ಆ, ಬರುವಂಥ ಮಕ್ಕಳಿಗೆ ಆ, ಅವರಿಗೆ ಒಂದು ಉಚಿತವಾಗಿ ಒಂದು ಮ್, ಕಾಪಿ ಮತ್ತು ಒಂದು ಪೆನ್, ಅವರು ಏನು ಆ, ನಾವು ಕಾರ್ಯಾಗಾರ ಅದು ಏನು ಹೇಳ್ತಾರೆ ಅದನ್ನು ಬರ್ಕೊಳ್ಳಿಕ್ಕೆ ಉಚಿತವಾಗಿ ಕೂಡ ನಮ್ಮ ಸಂಘದ ಕಡೆಯಿಂದ ನಾವು ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಮಧ್ಯ ಮಧ್ಯಾಹ್ನದ ಊಟದ ವ್ಯವಸ್ಥೆ ಊಟದ ವ್ಯವಸ್ಥೆ ಕೂಡ ಅವರಿಗೆ ನಾವು ಮಾಡಿದ್ದೇವೆ. ಅವರು ಊಟದ ವ್ಯವಸ್ಥೆ ಮಧ್ಯಾಹ್ನ ಮುಗಿಸ್ಕೊಂಡು ಸಾಯಂಕಾಲವರೆಗೆ ಇದ್ದು, ಸಾಯಂಕಾಲ ಅವರು ಐದು ಗಂಟೆವರೆಗೆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಅವರು ಮ್, ಆ, ಮುಗಿಸ್ಕೊಂಡು ಹೋಗ್ಬೇಕನ್ನೋದೇ ನಮ್ಮ ಉದ್ದೇಶ, ನಮ್ಮ ಸಂಘದ ಉದ್ದೇಶವಾಗಿದೆ.
ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಜಂಗ್ಲಪ್ಪ ಗೌಡ, ಪ್ರಶಾಂತ್ ಆಶೀರ್, ಸತ್ಯನಾರಾಯಣ ಸೇರಿದಂತೆ ಇತರರಿದ್ದರು.